ನವಲಗುಂದ ಪಟ್ಟಣದ ಯುವಕನೊಬ್ಬ 2 ಅಡಿ 2 ಇಂಚು ಎತ್ತರ ಕಟ್ಟಿಗೆ ಕಾಲಿಗೆ ಕಟ್ಟಿಕೊಂಡು 45 ಕಿಲೋಮೀಟರ್ ಪ್ರಯಾಣ ಬೆಳೆಸಿ ತನ್ನ ಹರಕೆಯನ್ನು ತೀರಿಸುವುದು ವಿಶೇಷ. ಹೌದು, ಪಟ್ಟಣದ ಪಕ್ಕೀರಪ್ಪ ಗುರಪ್ಪ ಗಡ್ಡಿ ಎಂಬ ಯುವಕ ಪ್ರತಿ ತಿಂಗಳು ನವಲಗುಂದದಿಂದ 45 ಕಿಲೋಮೀಟರ್ ನಡೆದುಕೊಂಡು ಹೋಗಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶ್ರೀ ಕ್ಷೇತ್ರ ಯಲ್ಲಮ್ಮ ದೇವಸ್ಥಾನದಲ್ಲಿ ದೇವಿಯ ದರ್ಶನ ಪಡೆದು ವಾಪಸ್ಸಾಗುತ್ತಿದ್ದ. ಆದರೆ ಈ ಬಾರಿ ಕಾಲಿಗೆ 2 ಅಡಿ 2 ಇಂಚಿನ ಕಟ್ಟಿಗೆಯ ಮರಗಾಲಿನ ಕಟ್ಟಿಕೊಂಡು ಚಕ್ಕಡಿಗೆ ಎರಡು ಎತ್ತಿನ ಬದಲಾಗಿ ಒಂದೇ ಎತ್ತನ್ನು ಹೂಡಿಕೊಂಡು ಹೋಗಿ ಹರಕೆ ತೀರಿಸುತ್ತಿದ್ದು ಜನರ ಮೆಚ್ಚುಗೆ ಪಾತ್ರನಾಗಿದ್ದಾರೆ. ಸಿದ್ದಾಪುರ ಓಣಿಯ ಮನೆಯಿಂದ ಪ್ರಾರಂಭ ಮಾಡಿ ಪಟ್ಟಣದ ಶ್ರೀ ಜಗದ್ಗುರು ಅಜಾತ ನಾಗಲಿಂಗ ಸ್ವಾಮಿಗಳ ಮಠಕ್ಕೆ ಹೋಗಿ ಶ್ರೀಗಳ ಗದ್ದುಗೆ ದರ್ಶನ ಪಡೆದು ಯಲ್ಲಮ್ಮನ ದೇವಸ್ಥಾನಕ್ಕೆ ತೆರಳಿದರು. ಶಂಕರಪ್ಪ ತೋಟದ, ಭರಮಪ್ಪ ಮರಲಕ್ಕನವರ್, ಮಲ್ಲಪ್ಪ ಬೆಳ್ಳಿ, ಬಸಲಿಂಗಪ್ಪ ಮೂಲಂಗಿ, ಉಳಿಯಪ್ಪ ಇಬ್ರಾಹಿಂಪುರ್, ಚೆನ್ನಪ್ಪ ಬೆಳ್ಳಿ, ಮಂಜುನಾಥ್ ಗಡ್ಡಿ, ಲಕ್ಷ್ಮಣ್ ಹಳ್ಳದ್, ದ್ಯಾಮಣ್ಣ ಸಾಮೋಜಿ ಸೇರಿದಂತೆ ಪಟ್ಟಣದ ಹಿರಿಯರು ಬೀಳ್ಕೊಟ್ಟರು. ವರದಿ ಶಿವನಾಯಕ್, news 43 India, Navalgund.